ಇದು ಮರಗೆಣಸು. ಸೊ ಇದು ಇಷ್ಟೊಂದು ಉದ್ದ ಇತ್ತು, ನಾನು ಅದರಲ್ಲಿ ಅರ್ಧ ಕಟ್ ಮಾಡಿಕೊಂಡು ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಇದರಿಂದ ಒಂದು ಈವ್ನಿಂಗು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಈ ಥರ ಇದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಮಾಡಲಿಕ್ಕೆ. ಸೊ ಈ ಥರ ದೊಡ್ಡ ಪೀಸಿಗೆ ಕಟ್ ಮಾಡಿಕೊಂಡು ವಾಶ್ ಮಾಡಿಬಿಟ್ಟು ಒಂದು ಕುದಿ ಕುದಿಸ್ಕೋಬೇಕು. ಸ್ಟಾರ್ಚ್ ಜಾಸ್ತಿ ಇರುತ್ತೆ ಇದರಲ್ಲಿ. ಮರಗೆಣಸು ತೊಳೆದ್ಬಿಟ್ಟು ಒಂದು ಸ್ವಲ್ಪ ತೊಳ್ಕೊಂಡು ಬಿಸಿನೀರು ಹಾಕ್ತಾ ಇದ್ದೀನಿ, ಬೇಗ ಬೇಯ್ತದೆ. ಸೊ ಇದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಮರಗೆಣಸನ್ನು ಬೇಯಿಸುವಾಗಲೇ ಉಪ್ಪು ಹಾಕೋಬೇಕು, ಆಗ ಚೆನ್ನಾಗಿ ಹಿಡಿಯುತ್ತದೆ ಅದಕ್ಕೆ. ಅದು ಮರಗೆಣಸು ಬೇಯೋದ್ರೊಳಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೋಬೇಕು. ಸ್ವಲ್ಪ ಕಾಯಬೇಕು. ಸ್ವಲ್ಪ ಒಂದು ಐದಾರು ಕರಿಬೇವಿನ ಹೆಸರು, ಒಂದು ಹಸಿಮೆಣಸಿಕಾಯಿನ ಕುಟ್ಕೊಂಡು ಪೇಸ್ಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ, ನಂತರ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಏನು ಬೇಡ, ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಇದು ಮರಗೆಣಸುಕಾಯಿಗೆ ಮಾಡಿರ್ತಕ್ಕಂಥ ಒಂದು ಒಗ್ಗರಣೆ ರೆಡಿಯಾಗಿದೆ. ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೇಕು ಕಲರ್ಗೋಸ್ಕರ, ಜಾಸ್ತಿ ಏನು ಬೇಡ. ಈಗ ಇದು ಗೆಣಸು ಬೆಂದಿದೆ ಇದು. ಸೊ ಈಗ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಬೆಂದಿರ್ತಕ್ಕಂಥದ್ದನ್ನು ಇಲ್ಲಿ ಮಾಡಿರ್ತಕ್ಕಂಥ ಒಂದು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋಬೇಕು. ಈವ್ನಿಂಗ್ ಸ್ನ್ಯಾಕ್ಸಿಗೆ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ಟೀ ಅಥವಾ ಕಾಫಿ ಒಟ್ಟಿಗೆ ತೊಗೊಳ್ಬೋದು, ಅಥವಾ ಹಾಗೆ ಕಾಫಿ ಟೀ ಇಲ್ಲ ಅಂದ್ರೂ ಈವ್ನಿಂಗು ಮಕ್ಕಳಿಗೆ ಬೇಯಿಸ್ಕೊಟ್ರೆ ಸ್ಕೂಲಿಂದ ಬಂದಾಗ ಅವು ತುಂಬ ಲೈಕ್ ಮಾಡಿ ತೊಗೊಳ್ತಾರೆ. ಈಗ ಮರಗೆಣಸಿನ ಒಂದು ಒಗ್ಗರಣೆ ಮಾಡಿರ್ತಕ್ಕಂಥ ಒಂದು ಚಾಟ್ಸು ರೆಡಿಯಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು. ಮರಗೆಣಸಿಂದ ಮಾಡಿರ್ತಕ್ಕಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸು ರೆಡಿಯಾಗಿದೆ. ಸಿಂಪಲ್ಲಾಗಿ ದಿಢೀರೆಂದು ಮಾಡ್ತಕ್ಕಂಥ ಒಂದು ಮರಗೆಣಸಿನ ಚಾಟ್ಸು. ಸೊ ನೀವು ಮನೆಯಲ್ಲೇ ಒಮ್ಮೆ ಹೀಗೆ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.